ಸಣ್ಣ ಸಣ್ಣ ಮಕ್ಳಿದ್ದಾರ ಮನೆಯೊಳಗ, ಹಂಗಿದ್ರ ಅವ್ರ ಜೊತೆ ಟೈಮ್ ಸ್ಪೇರ್ ಮಾಡ್ರಿ. ಯಾಕ ಪ್ರೋತ್ಸಾಹ ಕೊಡ್ಬೇಕ್ರಿ ಮಕ್ಕಳಿಗೆ. ಅವ್ರು ಏನಾರ ಕೆಲಸ ಮಾಡ್ತಿರ್ಲಿ, ಅದನ್ನ ಬೈದು ಹೇಳೋದ್ರೊಳಗೆ ಶಾಣೆತನ ಇಲ್ಲ. ಅದನ್ನ ಚೇಂಜ್ ಮಾಡಿ ಅವರಿಗೆ ಮೇಕ್ ಓವರ್ ಮಾಡಿ ಅದನ್ನ ಒಂದು ಬ್ಯಾರೆ ರೀತಿ ಪ್ರೆಸೆಂಟ್ ಮಾಡಬೇಕಾದದ್ದು ನಮ್ಮ ಕೆಲಸ. ಹೌದು, ನಿಮ್ಗೆ ಗೊತ್ತದನ ಇದು ಕೆಟ್ಟ ಕೆಲಸ ಅದ ಅಂತ ಹೇಳಿ. ಹಂಗಿತ್ತಂತಂದ್ರ ಸರಿಯಾದ ಕೆಲಸ ಯಾವುದು ಅದನ್ನ ಅವ್ರಿಗೆ ಕೊಡ್ರಿ. ನಾವು ಸಣ್ಣವರಿದ್ದಾಗ ಕತೆ ಕೇಳ್ತಿದ್ವಿ, ಏನಂತ, ಒಂದ್ ಮಂಗ್ಯ ಬಂದಿತ್ತು, ಅದು ಕೈ ಒಳಗೆ ಟೊಪ್ಗೆ ಹಿಡ್ಕೊಂಡು ಹೋತು, ಆಮೇಲೆ ನಾವು ಟೊಪ್ಗೆ ಕೆಳಗೆ ಒಗದ ಕೂಡಲೇನ ಅದು ತನ್ನ ಕೈ ಒಳಗಿದ್ದ ಟೊಪ್ಗೆ ಒಗೀತು ಅಂತ. ಹಂಗಿತ್ತಂತಂದ್ರ ಮಕ್ಕಳ ಮನಸ್ಸು ಕೂಡ ಮಂಗನ ಮನಸ್ಸಿದ್ದಂತ. ಅದಕ್ಕೆ ನೀವೇನ್ ಮಾಡ್ಬೇಕು, ಅದನ್ನ ಡೈವರ್ಟ್ ಮಾಡ್ಬೇಕು. ಸೊ ಯಾರು ಡೈವರ್ಟ್ ಮಾಡೋದು ಕಲಿತಾರಲ್ಲ, ಸೊ ಅವರಿಗೆ ಮಕ್ಕಳನ್ನ ಸಂಭಾಳಿಸೋದು ಬಹಳ ಸರಳ ಆಗ್ಬಿಡ್ತದ. ಇಲ್ಲ ಅಂತಂದ್ರ ನಿಮಗೇನ್ ಅನಿಸ್ತದ, ಮಕ್ಕಳು ಹಠ ಮಾಡ್ಲಿಕತ್ತಾವ. ಪ್ರೋತ್ಸಾಹ ಯಾವ್ದ್ಯಾವ್ದು ಕೊಡ್ಬೇಕು, ಅವ್ರು ಮಾಡುವಂತಹ ಪ್ರತಿಯೊಂದು ಪ್ರಯತ್ನಕ್ಕೂ ಕೂಡ ಪ್ರೋತ್ಸಾಹ ಕೊಡ್ಬೇಕು. ಮೆಟ್ಟಲ್ ಹತ್ತಾರ, ಹಿಂದೆ ನಿಂದ್ರಿ, ಮೆಟ್ಲ ಹತ್ಲಿಕ್ಕೆ ಕೊಡ್ರಿ. ಏನೋ ಕೆಲಸ ಮಾಡ್ತಾರ, ಆ ಕೆಲ್ಸಕ್ಕೆ ಪ್ರೋತ್ಸಾಹ ಕೊಡ್ರಿ. ಮುಂದ ಇದು ಈ ಕೆಲಸ ಹಿಂಗ್ ಮಾಡಿದ್ರೆ ಹಿಂಗ ಆಗ್ತದ ಅಂತನ್ನುವಂತ ಒಂದು ತಿಳುವಳಿಕೆ ಕೊಡ್ರಿ. ಹಿಂಗ ನಾವು ಮಕ್ಕಳನ್ನ ಬೆಳೆಸಿದ್ವಿ ಅಂತಂತಂದ್ರ ಅವು ಎಲ್ಲಾ ದೃಷ್ಟಿಕೋನದೊಳಗ ಎಲ್ಲಾ ಆಯಾಮದೊಳಗುನು ಬೆಳಿಲಿಕ್ಕೆ ಸಾಧ್ಯ ಆಗ್ತದ. ಇದು ನನ್ನೊಂದ ಅಭಿಪ್ರಾಯ ಅಲ್ಲ, ಎಷ್ಟೋ ಜನ ಮಕ್ಕಳ ತಜ್ಞರು ಕೂಡ ಹೇಳೋದು ಇದನ್ನೇ. ಅವ್ರೇನಂತಾರ ಅಂತಂದ್ರ, ಸ್ವಲ್ಪ ಪ್ರಯತ್ನ ಪಟ್ಟು ಮಕ್ಕಳಿಗೆ ನಾವು ಬೇರೆ ವಿಧಾನದಿಂದ, ಕಲಿಕಾ ವಿಧಾನಗಳಿಂದ ಮನಸ್ಸನ್ನ ಡೈವರ್ಟ್ ಮಾಡಬೇಕು. ಇದು ಬರೇ ಸಣ್ಣವ್ರಿಗೆ ಅಷ್ಟೇ ಅಲ್ಲ, ಮನೆಯೊಳಗ ದೊಡ್ಡವ್ರಿಗೂ ಕೂಡ. ನಿಮ್ಮ ಮನಸ್ಸು ಸುದ್ದಾನು ಹಿಂಗ ಆಗ್ಲಿಕತ್ತದ, ನೀವು ನಿಮ್ಮನ್ನ ನೀವು ಡೈವರ್ಟ್ ಮಾಡ್ಕೊಡ್ರಿ. ಒಂದ್ ಬಿಟ್ಟು ಎರಡು ಕಡೆ ನಿಮ್ಮನ್ನ ನೀವು ತೊಡಸ್ಕೊಳ್ರಿ. ಇದು ಲುಕ್ಸಾನ್ ಆಗ್ಲಿಕತ್ತದ ಅಂತ ಗೊತ್ತಾತು ಅಂತಂದ್ರ ಲಾಭ ಯಾವ್ದದ ಅಲ್ಲಿಗೆ ಹೋಗ್ರಿ. ಸಂತೋಷದಿಂದ ಇರಬೇಕಾದದ್ದು ಜೀವನ ಸಿಗೋದೇ ಒಮ್ಮೆ. ಬಾಳಲ್ಲಿ ಕಷ್ಟ, ವಿಘ್ನ, ಸಂಕಟ ಇವೆಲ್ಲ ಇದ್ದದ್ದ. ಆದ್ರೆ ನೀವು ಬರಿಬೇಕಾದದ್ದು ಏನು ಅಂತಂದ್ರ, ಸಂತೋಷದಿಂದ ಎಷ್ಟು ಸಮಯ ಕಳೆದೆ ಅಂತನ್ನುವುದನ್ನೇ ನಿಮ್ಮ ಜೀವನದೊಳಗ ನೀವು ನೋಟ್ ಮಾಡಿ ಇಟ್ಕೊಳ್ಬೇಕು. ಸೊ ಇಂತಹ ಸಂತೋಷದಿಂದ ಜೀವನ ನಡೆಸ್ಲಿಕ್ಕೆ ಏನ್ ಬೇಕು ಅಂತಂದ್ರ ಡೈವರ್ಷನ್ ಬೇಕು. ಅದು ಮಕ್ಕಳೇ ಆಗಿರ್ಬೋದು, ದೊಡ್ಡವರೇ ಆಗಿರ್ಬೋದು. ಸೊ ನಿಮ್ಮನ್ನ ನೀವು ಬೇರೆ ಬೇರೆ ಕೆಲಸ ಕಾರ್ಯಗಳಿಗೆ ಡೈವರ್ಟ್ ಮಾಡ್ಕೊಡ್ರಿ. ಎಷ್ಟು ನೀವು ನಿಮ್ಮನ್ನ ಡೈವರ್ಟ್ ಮಾಡ್ಕೊಳ್ತೀರಿ ಪಾಸಿಟಿವ್ ಒಳಗ, ಅಷ್ಟು ನಿಮಗ ಬಹಳ ಅನುಕೂಲವಾಗ್ತದ, ಸರಳವಾಗ್ತದ ಜೀವನ. ನಾನು ಹೇಳುವಂಥದ್ದು ಎಷ್ಟೋ ಜನರಿಗೆ ಗೊತ್ತಿರಬಹುದು, ಆದ್ರೆ ಇದನ್ನ ನೆನಪು ಮಾಡ್ಲಿಕ್ಕೆ ಅಂತ ಹೇಳೇನೆ ಈ ವಿಡಿಯೋ ಮಾಡಿದ್ದು.